மோட குர்த்தாடுவா நன் மகள அம்மா

நன் கண்டுவா அம்மா நினை முனாரி கல்சிர் பல நன் முன்ன அம்மா ஏனாரூட் சொல்ல நென்பாட்ஹே

ಅಮ್ಮ ಮನೆಲ್ಲ ಎಲ್ಲಷ್ಟು ಶಾಂತಿ ಇಲ್ಲ. ಒಟ್ಟ ಶಾಂತಿ ಇಲ್ಲವಾ. ಅಮ್ಮ ನೀನಾದರೂ ಹೋಗಿ ಶಾಂತಿ ಯಾರು ಮಾಡ್ಕೊಂಡು ಬರಬೇಕು ನೋಡು. ಯವಣ್ಣ ಮುಕ್ಕಿ ಮನುಷ್ಯ ಅಮ್ಮಗಳಾ. ನೀನೇ ಹೋಗ ಅಂತಿನಾ. ಇಲ್ಲವಾ ನೀನ ಹೋಗಿ ಶಾಂತಿ ಮಾಡ್ಕೊಂಡ್ ಬರು ಅಂತಳಗ. ಯೋ ನಾನು ಹೋಗಬೇಕಲ್ಲ. ಹೌದಮ್ಮ. ಇರ್ಲಿವಾ ಹಾಗಾದ್ರೆ 1000 ರೂಪಾಯಿ ಕೊಡ್ನಾ ಮಗಳಾ. ಹಾ. ಅಮ್ಮ ಸರಕನ್ನ ಹೋಗಿ ಬರಕನ ಬರು ಅಂತಳಗ. ಬೇಗ ಬರ್ತೀನಿ ಇವಾ.

ನಾ ಬೇಡಿದ್ದೆಲ್ಲ ಸಿಗತಿದೆಯಲ್ಲ ಏ ಬೇಡಿದ್ದು ಕೊಡದೆ ಅಂಗಡಿ ಇಡ್ತಾರೆ ನೇಮ್ಮ ಹೌದೇನೆಪ್ಪ ಎಲ್ಲ ಆಯ್ತಲ್ಲ ಆ ಇರ್ಲೇಪ್ಪ ಆ ಗೋಯ್ತಾವೆನ ಗೋಧಿ ಹಾ ಗೋಧಿ ಅಂತಾವು ಅಯ್ಯ ಹೋಳಿಗೆ ಗೋಧೆ ನನ್ನ ಮಗನೇ ಕೆಂಪುಗ ಉದ್ದ ಕರ್ತಾವು ಹಾ ಯಾಕ ಗೋಧಿ ನೋಡಿಲೇನ ಅದಾವು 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 ಹೋಳಿಗೆ ಬರಬೇಕು ನೋಡೋ ಮಂತೆ ಹಾ ಹೋಳಿಗೆ ಬರ್ಬೇಕ ಹೋಳಿಗೆ ಬರುವಂತ ಅದಮ್ಮ ಹಾ ಯಪ್ಪ ಇವ್ಯಾಂ ಕಿಲೋ ಇ 50 ರೂಪಾಯಿ ಕಿಲೋ ಆವಾ

ಇದು ಎಂಬತ್ತು ರೂಪಾಯಿ ಕೆಜಿ ಬೇ ಅದ ಇದು ಹಂಗ ನೋಡ್ಬೆ ನಿನ್ನ ಡ್ಯಾಬ್ ಐತೆ ನೋಡಿ ಒಂದು ಹತ್ ಕೆಜಿ ಹಾಕಿ ಕೊಟ್ಟಂಗ ಯಾಕೋ ಬಾಳ ಐತೆ ನೋಡ್ಬೇ ಹತ್ ಕೆಜಿ ಬೇಕು ನನ್ನ ಮಗಳ ಹಂಗ ನಾನ್ ಜಾತ್ರೆಗೆ ಹೊಂಟದ ಹಾವಮ್ಮ ಅದಕ್ಕೆ ಹೋಳಿಗೆ ಮಾಡಾರದು ಹೌದಮ್ಮ ಆಯ್ತು ಅಮ್ಮ ಹತ್ ಕೆಜಿ ತಗೋ ಅಮ್ಮ ಅಯ್ಯ ಉಡ್ಯಾ ಕೊಡ್ತೇನ ಇವನ ಡ್ಯಾಬ್ ಬೇಕಲ್ಲ ಬೇ ಹ ಮತ್ತೆ ನೀನ್ ಡ್ಯಾಬ್ ಹಾಕಿ ಕೊಡ್ಲ ಕೊಡ್ಲ ಬೇಡ್ರಸ್ತೀನಿ ಹಾ ತೋಯಮ್ಮ ಡಬೆ ತಿ ಡಬೆ ತಮಿ ನನ ತಕೋಯಮ್ಮ ಬಾ ಚಲೋಯತೆಪ್ಪ ಅಮ್ಮ ಏಪ್ಪ ನನ್ನ ಮಗನ ಹಾ ಆ ಕಟ್ಟೆ ಬಿಡಾವೇನ ಕಟ್ಟಿ ಬಿಡಿಗೆಮ್ಮ ಹಾ ಅದಾವಲ್ಲ ಈ venga ಬತಾವು venga ಇವ 1 ರೂಪಾಯಿ ಕೊಂತಾ ಹಾ ಹಾ ಅವು ಹಂಗ ಆದ್ರೂ ಒಂದು ಬುರ್ಸು ಹಾಕಲ ಒಂದು ಬುರ್ಸು ಬೇಕು ಹಾ ಮತ ಹಾ ತಕೋಯಮ್ಮ ಏಪ್ಪ ಓ ತಾಯಿ ಹೇಳುವ ಕಪರೈಕೆನ ಆ ಕಪರೈಕೆಮ್ಮ ಮತ್ತೆ ಇದ್ಯಾಕ ಪಕಟ ಮತ್ತೆ ಆದೇಂಗ ಈದ ಇಪ್ಪತ್ತು ರೂಪಾಯಿ ಪ್ಯಾಕೆಟ್ ಅಮ್ಮ ಇದು ಹಂಗ ಹಂಗ ಒಂದು ಪ್ಯಾಕೆಟ್ ಹಾಕಿಪ್ಪ ಹಾ ತಗೋ ಅಮ್ಮ ಸಂತಿ ಏನೇನು ಬಿಟ್ಟು ಏನೇನು ತಗೋ ನೀವು ಎಲ್ಲ ಮಾಡಿ ನಂಗೆ ಕಾಣ್ತದೆ ಸಂತಿ ಇನ್ನು ಗಂಟ ಅಟ್ ಕಟ್ಕೋಬೇಕು ಹೊಂಟು ಹೋಗ್ಬೇಕು ಏಯಪ್ಪ ನನ್ನ ಮಗನ ಅಲ್ಲಿ ಯಾರೋ ನೆನಪು ಮಾಡ್ರಿ ಅವ್ರು ತೆಂಗಿನಕಾಯಿದ ಮರ್ತಿನಾ ಮರ್ತಿದ್ದಿಮ್ಮಾ ಹ ಆ ಮಾರೋ ತರ ಕಾಲಕ್ಕೆ 60 30 ಆಗಿತ್ತು ಮಗಳೆ ಯಾಕಪ್ಪ ತೆಂಗಿನಕಾಯಿ ಬೇಕದಾ ತೆಂಗಿನಕಾಯಿ ಬೇಕದಾ ಅದಾ ಬದಾವಾ ಹೆಂಗಾ ಆ ಈಗ ತುಟ್ಟಿ ಬಾಳಾಗಿದೆ ಅಮ್ಮ ತುಟ್ಟಿ ಅಂದ್ರೆ 40 ರೂಪಾಯಿ ಕೊಂತ 60 40 ಓಹೋ ತುಟ್ಟಿ ಬಾಳತೆಪ್ಪ ತುಟ್ಟಿ ಬಾಳಾಗಿದೆ ಮತ್ತೆ ಈ ತೆಂಗಾ ಮತ್ತೆ ಅದು ಹಂಗ ಕೋಟ್ಸ್ ಬಾ ಆ

ರಾಕ್ ಯ ಅಲ್ಲ ಒಂದು ಚಕಡಿಗೆ ಇಳಿ ಒಟ್ಟು ಮಾಲ್ ತಗೊಂಡು ಹತ್ತು ಕಿಲೋ ಕೊಡಿ ಇಪ್ಪತ್ತು ಕಿಲೋ ಕೊಡೋದು ರಾಕ್ ಯಮಾ ನೋಡ ನಗಂಗ್ ಜಾತ್ರೆಗೆ ಹೊಟ್ಟುದು ಹಾ ಹೌದಲ್ಲ ಆ ಜಾತ್ರೆಗೆ ಹೋದ ಟೈಮ್ದಾಗ ನೀಲ ಹುಡುಕಿ ಆಡಿ ಯಾವ ಮೂಲ ಆಗದಿ ನೋಡಿ ಬಡ್ಡಿಗೆ ಬಡ್ಡಿ ಹಾಕಿ ಚಕ್ರ ಬಡ್ಡಿ ಕುಡಿಸಿ ರೊಕ್ಕ ಕೊಡ್ತಾನ ನನ್ನ ಮಗನ ಹುಡುಕಿ ಕೊಟ್ಟು ಹಾ ಹಾ ಅಲ್ಲೇ ಜಾತ್ರೆ ಅಲ್ಲೇ ಜಾತ್ರೆ ಕೊಡ್ತಾನೆ ಇಟ್ಟೆಲ್ಲ ಸಾಯ್ತಿ ತಗೊಂಡು ಮರ್ತನು දද ම ගන කොට්ටෝගම ප ම ඒවා අහම ඒවස.